ಈಗ ಸ್ವಚ್ಛಗಾರರಿಗೆ ಡ್ರೆಸ್ಸು ಕೋಡು ಯೂನಿಫಾರ್ಮ್ ಕೊಟ್ಟಿರೋದು ಎಲ್ಲ ಎರಡು ಎರಡು ವಾಹನ ಬಿಟ್ಟಿದ್ದೀವಿ ಡೈಲಿ ಬೆಳಗ್ಗೆ ನಮ್ಮ ಗ್ರಾಮ ಪಂಚಾಯತಿ ಲಿಮಿಟಲ್ಲಿ ಎಲ್ಲ ಊರುಗಳಿಗೂ ಹತ್ತು ಗ್ರಾಮಗಳಿಗೂ ಹೋಗುತ್ತೆ ಅದರ ಎಲ್ಲ ಗ್ರಾಮಗಳಲ್ಲೂ ಕ್ಲೀನಿಂಗು ಚರಂಡಿ ಚರಂಡಿ ಪಕ್ಕದಲ್ಲಿ ಹುಲ್ಲು ಇರ್ಬೋದು ಕಸ ಕಟ್ಟಿ ಎಲ್ಲ ಕ್ಲೀನಿಂಗು ನಮ್ಮ ಗಿರೀಶ್ ಕಾಂಟ್ರಾಕ್ಟ್ರವರು ಒಳ್ಳೆ ನಮ್ಮೂರಲ್ಲಿ ಮುಸ್ಸಂದ್ರ ಮಾದರಿ ಗ್ರಾಮ ಮಾಡಬೇಕು ಅಂತ ಅವ್ರು ಮಾಡಿದ್ದಾರೆ ಮುಸ್ಸಂದ್ರ ಗ್ರಾಮ ಆಲ್ರೆಡಿ ಇನ್ನು ನೆಕ್ಸ್ಟ್ ಬೆಳಕೇರಿ ಆಮೇಲೆ ಬೋಧನಸಳ್ಳಿ ಮಶಾಣ ಸ್ಕೂಲ್ ಜಾಗ ಸರ್ಕಾರಿ ಜಾಗಗಳು ಎಲ್ಲೆಲ್ಲಿದೆ ಎಲ್ಲನೂ ಎಲ್ಲನೂ ಸ್ವಚ್ಛತೆ ಮಾಡೋದ್ರಲ್ಲಿ ಗಿರೀಶ್ಗೆ ಅನುಭವ ಇದೆ ಮಾಡ್ತಾ ಇದ್ದಾರೆ ಅವ್ರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದೀವಿ ಜನಗಳು ಸಹಕರಿಸ್ತಾ ಇದ್ದಾರೆ ಜನಗಳು ತುಂಬ ಸಹಕರಿಸ್ತಾ ಇದ್ದಾರೆ ಒಳ್ಳೆ ಅಭಿಪ್ರಾಯ ತಿಳಿಸಿದ್ರೆ ಮುಸ್ಸಂದ್ರದ್ದು ಉದಾಹರಣೆಗೆ ಮತ್ತೇನೋ ಸಹಕರಿಸ್ಬೇಕು ಅಷ್ಟು ಎಲ್ಲ ಸತ್ಯ ಮೊದಲು ನಮ್ಮ ಗ್ರಾಮ ಸ್ವಚ್ಛ ಬರ್ತಾ ಇದರಲ್ಲಿ ಹಸಿ ಕಣಸ ಹಸಿ ಕಣಸ ಒಣ ಕಸ ಎರಡು ಇಡೀ ನಮ್ಮ ಜಿಲ್ಲೆಯಲ್ಲೇ ಪ ಪ್ರಥಮ ಬಾರಿಗೆ ಪಂಚಾಯತಿ ಲೆವೆಲಲ್ಲಿ ತೆಗಿತಾಯಿದ್ದೀವಿ ಮಾದರಿ ಮು ಮುಸಂದ್ರ ಗ್ರಾಮ ಪಂಚಾಯತಿಯಿಂದ ಮಾದರಿ ಗ್ರಾಮ ಮಾಡಬೇಕು ಅಂತ ಹೇಳ್ಬಿಟ್ಟು ಚರಂಡಿ ಕ್ಲೀನಿಂಗು ಡೈಲಿ ಕ್ಲೀನ್ ಮಾಡೋಂಗೆ ಮಾತಾಡಿ ಇದು ಮಾಡಿದ್ವಿ ಇವತ್ತು ಹಾಂ ಮುಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಉಪಾಧ್ಯಕ್ಷರು ಸರ್ವ ಸದಸ್ಯರು ಪ್ರಥಮ ಸಭೆಯಲ್ಲೇ ಏನು ನಾವು ತೀರ್ಮಾನ ಮಾಡಿದ್ವಿ ನಾವು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳಿಗೆ ಮೂಲ ಸೌಕರ್ಯಕ್ಕೆ ಪ್ರಥಮ ಆದ್ಯತೆ ನೀಡಬೇಕು ಈ ಒಂದು ನಮ್ಮ ಗ್ರಾಮ ಪಂಚಾಯಿತಿ ಬೆಂಗಳೂರು ಕೇಂದ್ರಕ್ಕೆ ಹತ್ತಿರ ಇರೋದ್ರಿಂದ ಇಲ್ಲಿ ಜನಸಂಖ್ಯೆಯೂ ಜಾಸ್ತಿ ಇದೆ ಇಲ್ಲಿನ ಮೂಲ ಸಮಸ್ಯೆ ಬಂದು ಕಸ ನಿರ್ವಹಣೆಯೇ ಮೂಲ ಸಮಸ್ಯೆ ಅದನ್ನು ನಾವು ಎಲ್ಲ ಸದಸ್ಯರು ಅಡ್ರೆಸ್ ಮಾಡಬೇಕು ಅದರಿಂದ ಜನರಿಗೆ ತುಂಬ ಅನುಕೂಲ ಇದೆ ಅನ್ನೋ ನಿಟ್ಟಿನಲ್ಲಿ ಮೊದಲೇ ಸಭೆಯಲ್ಲೇ ಏನು ಮೊದಲು ಗ್ರಾಮ ಪಂಚಾಯಿತಿಯಲ್ಲಿ ಆರು ತಿಂಗಳಿಗೆ ಒಂದು ಬಾರಿ ಅಥವಾ ವರ್ಷಕ್ಕೊಂದು ಬಾರಿ ಕಸ ಚರಂಡಿಗಳಲ್ಲಿ ಕ್ಲೀನ್ ಇರ್ಬೋದು ಅಂಥದೆಲ್ಲ ಮಾಡ್ತಾ ಇದ್ದಿದ್ದನ್ನು ಪ್ರತಿ ತಿಂಗಳು ನಿಯಮಿತವಾಗಿ ಆಗಬೇಕು ಪ್ರತಿ ಮನೆಯಲ್ಲಿ ಏನು ಒಣ ಕಸ ಕಲೆಕ್ಟ್ ಮಾಡ್ತಾ ಇದ್ದೀವಿ ನಮ್ಮ ಹತ್ರ ಘಟ್ಕ ಇಲ್ಲ ಅಂದ್ರೂ ಪರವಾಗಿಲ್ಲ ನಾವು ಬೆಂಗಳೂರಿಗೆ ಇಲ್ಲಿಗೆ ಕಲೆಕ್ಟ್ ಆಗುವಂಥ ಕಸಾನ ಅಲ್ಲಿ ಸಾಗಿಸಬೇಕು ಜನರಿಗೆ ನಾವು ಒಂದು ಒಳ್ಳೆ ಆರೋಗ್ಯ ದೃಷ್ಟಿಯಿಂದ ಈ ಒಂದು ಕ್ರಮ ತೈಗೊಳ್ಬೇಕು ಅಂತ ನಮ್ಮ ಮಾನ್ಯ ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರು ಮೊದಲ ಸಭೆಯಲ್ಲೇ ನಿರ್ಣಯ ಕೈಗೊಂಡಿದ್ದರು ಆ ಮೊದಲ ಸಭೆಯ ನಿರ್ಣಯನ ಕೈಗೊಂಡಿರೋದನ್ನು ನಾವು ಇವತ್ತು ಚಾಲನೆ ಮಾಡ್ತಾ ಇದ್ದೀವಿ ಪ್ರತಿಯೊಂದು ಮನೆಗೂ ಸ್ವಂತ ಗಾಡಿ ಹೋಗುತ್ತೆ ಹಸಿ ಕಸ ಒಣಕಸ ಎರಡನ್ನೂ ಕಲೆಕ್ಟ್ ಮಾಡುತ್ತೆ ಮತ್ತು ಪ್ರತಿ ಊರಿನ ಪ್ರತಿಯೊಂದು ಚರಂಡಿಯನ್ನು ಪ್ರತಿ ದಿ ಪ್ರತಿ ತಿಂಗಳು ನಿಯಮಿತವಾಗಿ ಕ್ಲೀನ್ ಮಾಡುವಂಥ ಕೆಲಸಕ್ಕೆ ನಾವು ಚಾಲನೆ ಮಾಡಿದ್ದೀವಿ ನಾವು ಏನು ಮೊದಲು ಎರಡು ಮೂರು ಸಿಬ್ಬಂದಿ ಇಟ್ಕೊಂಡು ಕೆಲಸ ಇದ್ವಿ ಅದರಿಂದ ನಾವು ಸಮರ್ಪಕವಾಗಿ ಕಸ ನಿರ್ವಹಣೆ ಮಾಡೋಕ್ಕಾಗ್ತಾ ಇರಲಿಲ್ಲ ಈ ನಿಟ್ಟಿನಲ್ಲಿ ನಾವು ಎರಡು ವಾಹನಗಳ ಹೊಸ ವಾಹನಗಳನ್ನು ಸಹ ನಾವು ಬಾಡಿಗೆಗೆ ಪಡೆದು ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿಕೊಂಡು ಈ ಒಂದು ಕಾರ್ಯಕ್ಕೆ ಚಾಲನೆ ಮಾಡಿದ್ದೀವಿ ಸಾರ್ವಜನಿಕರಲ್ಲಿ ಮತ್ತು ಗ್ರಾಮಸ್ಥರಲ್ಲಿ ಮನವಿ ಏನಂದರೆ ಕಸನ ದಯವಿಟ್ಟು ಎಲ್ಲಂದರಲ್ಲಿ ಎಸಿಬೇಡಿ ವಾಹನ ಪ್ರತಿದಿನ ನಿಮ್ಮ ಮನೆ ಹತ್ತಿರ ಬರುತ್ತೆ ಆ ವಾಹನಕ್ಕೆ ನೀವು ಕಸವನ್ನು ಕೊಟ್ಟರೆ ನಾವು ನಾವು ಶುಚಿತ್ವವನ್ನು ಕಾಪಾಡಬಹುದು ನಮ್ಮ ಗ್ರಾಮ ಪಂಚಾಯಿತಿಯನ್ನು ಮಾದರಿ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡಬಹುದು ಬೇರೆಲ್ಲ ಕಾಮಗಾರಿಗಳು ನಮಗೆ ಸ್ವಲ್ಪ ಹಣಕಾಸಿನ ತೊಂದರೆ ಆದರೂ ಪರವಾಗಿಲ್ಲ ಸ್ವಚ್ಛತೆಗೆ ಮೊದಲ ಆದ್ಯತೆ ಕೊಡಬೇಕು ಅನ್ನೋದು ಅಧ್ಯಕ್ಷರು ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರ ಒಂದು ಧ್ಯೇಯ ಆಗಿತ್ತು ಅದಕ್ಕೆ ನಾವು ಇವತ್ತು ವಿದ್ಯುಕ್ತವಾಗಿ ಚಾಲನೆ ಮಾಡಿದ್ದೀವಿ ಮುಂದಿನ ದಿನಗಳಲ್ಲಿ ಈಗಾಗಲೇ ನಮ್ಮ